ಎಷ್ಟು ಚಿಕ್ಕ ಬಾಗ್ಲು ಇದು, ಇಷ್ಟೇನೆ.
ಹ್ಞೂ ರೀ.
ನಾವು ಇದುವರೆಗೂ ನೆಲಮಾಳಿಗೆ ಮಾಡ್ತಾ ಇದ್ರು ಅಂತ ಕೇಳಿದ್ದು, ಅದು ಇವಾಗ ರಿಯಲ್ ಆಗಿ ನೋಡ್ತಾ ಇದ್ವಿ. ಫಸ್ಟ್ ಟೈಮ್ ನಮಗೆ ಸಿಕ್ಕಿದೆ ಹಂದಿಗನೂರು ದೇಸಾಯಿಯವರ ವಾಡೆಯಲ್ಲಿ.
ಇದು ಬನ್ನಿ.
ಗುಲಾಮ ಸಾಹೇಬ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಬ್ಬಬ್ಬಬ್ಬಬ್ಬಬ್ಬ. ನೆಲ ಮಾಳಿಗೆಯಲ್ಲಿ ಒಂದು ಸುರಂಗ ಮಾರ್ಗ ಇತ್ತು ಅಂತ ಕೇಳಿದ್ವಲ್ಲ.
ಇದು ಇದು ಹೌದನ್ರಿ ಮೇಡಮ್ ಅವ್ರೆ? ಇದು ತೋಟಲಿದ್ದ ಬರೋ ದಾರಿ ರೀ ಇದು.
ತೋಟದಿಂದ.
ಹ್ಞೂ, ತೋಟಲಿದ್ದ ಅಂಡರ್ಗ್ರೌಂಡ್ ಬರೋದು ರೀ.
ಹ್ಮ್ ಹ್ಮ್
ಬಂದು ಇದೊಂದು ಹುಡ್ಯಕ್ಕೆ ಹೋಗೋದು ರೀ.
ಹ್ಮ್
ಇದು ಹುಡ್ಯಕ್ಕೆ ಹೋಗೋದು ರೀ.
ಓಕೆ.
ಅಲ್ಲಿದ್ದ ಬ್ರಿಟಿಷರು ಬಂದ್ರೆ ಅನ್ಗುಡ್ಲೇನ ಮತ್ತು ಇಲ್ಲೇ ಹೊಳಿಗೆ ಒಂದು ದಾರಿ ರೀ.
ಹ್ಮ್ ಹಾ,
ಅಂಡರ್ಗ್ರೌಂಡ್ನಲ್ಲಿ ಹಂಗೆ ಮಕ್ಕಂದ ಹೋಗೋದು ರೀ.
ತೋಳ್ ಬಂದಿ
ಅವು 8 80 ಗ್ರಾಮಿನ ಇದ್ದು ಚಿನ್ನದು.
ಚಿನ್ನದ ಬೆಳ್ಳಿದ ಕೊಂಡಿದೀವಿ.
ಹ್ಞೂ
ಆದ್ರೂನು ಗಾಳಿ ಎಲ್ಲ ಬರ್ತಾ ಇದೆ, ನಮ್ಗೇನು ಉಸಿರು ಕಟ್ದಂಗ ಆಗ್ತಾ ಇಲ್ಲ. ಯಾಕಂದ್ರೆ ನೆಲ ಮಾಳಿಗೆಗೆ ಬಂದಿದ್ದೀವಿ ಇಲ್ಲಿ ಮಾಡ್ತಾ ಇದ್ದಿದ್ದು.
ಹ್ಞೂ.
ಸಿಗರೇಟ್ ಇಂಥ ಇದು ಬಾಕ್ಸ್ನ್ಯಾಗ ಬರ್ತಿದ್ದು.
ನಮ್ಮಪ್ಪ
ಎಷ್ಟು ಇರ್ತಾ ಇತ್ತು? ಎಷ್ಟು ಪ್ಯಾಕೆಟ್ ಇರ್ತಾ ಇತ್ತು ಸರ್?
ಎಷ್ಟು ಇರ್ತಿತ್ತು ನಮ್ಮ ಅಜ್ಜ
ಅವರು ಚೀಲದಾಗ ಬಂಗಾರ ರೊಕ್ಕ, ಬೆಳ್ಳಿ ರೊಕ್ಕ ಇಲ್ಲೇ ಕುತ್ಕೊಂಡ್ರಿ ಎಣ್ಸಕ್ಕೆ ಕುಂತಿದ್ವಿ ರೀ.
ಹ್ಮ್ ಹ್ಮ್
ತೋರಿಸ್ರಿ ನೋಡ್ರಿ, ಎಲ್ಲಿ ಟ್ರೆಜರಿ ಎಲ್ಲಿ ರೊಕ್ಕ ಗಿಕ್ಕ ಇದ್ರೆ ನೀವು ನೋಡ್ರಿ. ಇವ ಟ್ರಂಕ್ ಎಲ್ಲಿ ಲಾಕ್ ತೆಗೆದ ತೋರಿಸ್ತಾನೆ.
ಎಲ್ಲ ಲಾಕ್ ಮಾಡ್ಕೊಂಡಿದ್ದೀರಲ್ಲ, ಎಲ್ಲಿ ಹುಡುಕ್ಲಿ ನಾನು? ಎಷ್ಟು ಹಂಗಾರೆ ನೀವ್ ಹೇಳೋದು ಕಾಲಿನ ಕಡ್ಗನೆ ಅರ್ಧ ಅರ್ಧ ಕೆಜಿ ಇತ್ತು ಅಂತ ಹೇಳಿದ್ರೆ ಇನ್ನ ಸರಗಳೆಲ್ಲ ಇನ್ನೆಷ್ಟು ಕೆಜಿ ಇರ್ತಾ ಇತ್ತು? ಜಡೆನೆ ಬಂಗಾರದ್ದ.
ಬಂಗಾರ ಜಡಿ ಅಣ್ಣಾರ ಮುಂದೆ ಇವತ್ತು ಹೇಳಕ್ ಕುಂತನ್ರಿ.
ಹಾ ಹ್ಮ್ ಹ್ಮ್
ಕರ್ರಿ ಅಲ್ಲಿ ಒಂದು ಬೆತ್ತ ತೊಗೊಂಬರೋದ್ರಿ.
ಹ್ಮ್
ಆ ತೊಗೊಂಬಂದು ಇನ್ನೂ ಜಗ್ಗಿದ್ವು ರೀ.
ಹ್ಮ್
ಜಗ್ ಮಂದಿ ಅದಾರ ರೀ. ಅವ್ರಿಗೆ ಹೇಳಿ ಹೇಳಿ ಬ್ರಿಟಿಷರು ಬಂದ್ರ ಅನ್ಗುಡ್ಲೇನ ಇವ್ರು ದಾರಿ ತಪ್ಪಿಸ್ಬೇಕಲ್ರಿ.
ಹ್ಮ್ ಹ್ಮ್
ಬಂದಿಲ್ಲ ಹೊಳಿ ಕಡೆ ಹೋಗೋದು, ಇಲ್ಲ ಮತ್ತು ತೋಟ ಕಡೆಗೆ ಹೋಗೋದು.
ಒಟ್ಟಿಗೆ ಇಲ್ಲ. ಹಂದಿಗನೂರು ವಾಡೆ ಇತಿಹಾಸಕ್ಕೆ ಆತ್ಮೀಯರೆಲ್ಲರಿಗೂ ಸ್ವಾಗತ. ಇವಾಗ ವಾಡೆ ಯಾವ ಭಾಗ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಈಗ ಟ್ರೆಜರಿ ರೂಮಿಗೆ ತೊಗೊಂಡು ಕರ್ಕೊಂಡು ಹೋಗ್ತದ.
ಹಂಗಾರೆ ನೀವು ವಾಡೆದು ಸೀಕ್ರೆಟ್ ಪ್ಲೇಸ್ ಅಂತ ಹೇಳ್ಬಾರ್ದು, ಇಲ್ಲಿ ಯಾರಿಗೂ ಅಲೋ ಇಲ್ಲ.
ಹಾಂ, ಸೀಕ್ರೆಟ್ ಪ್ಲೇಸ್, ಯಾರಿಗೂ ಅಲೋವಿಲ್ಲ.
ಎಷ್ಟು ದುಡ್ಡು ಚಿನ್ನ ಬೆಳ್ಳಿ ಎಲ್ಲ ಇಟ್ಟಿದ್ದೀರಿ ಸರ್?
ಐತೆ ಇದ್ರೆ ತೆಗೆದು ಕೊಡ್ರಿ,
ಬನ್ನಿ ಬನ್ನಿ ಬನ್ನಿ, ನಮ್ಮ ವೀಕ್ಷಕರಿಗೂ ತೋರಿಸಿ.
ತೋರಿಸ್ರಿ ನೋಡ್ರಿ, ಎಲ್ಲಿ ಟ್ರೆಜರಿ ಎಲ್ಲಿ ರೊಕ್ಕ ಗಿಕ್ಕ ಇದ್ರೆ ನೀವು ನೋಡ್ರಿ. ಇವ ಟ್ರಂಕ್ ಎಲ್ಲಿ ಲಾಕ್ ತೆಗೆದ ತೋರಿಸ್ತಾನೆ ಗುಲಾಮ.
ಎಲ್ಲ ಲಾಕ್ ಮಾಡ್ಕೊಂಡಿದ್ದೀರಲ್ಲ, ಎಲ್ಲಿ ಹುಡುಕ್ಲಿ ನಾನು?
ಎಲ್ಲ ತೈತೇನ್ರಿ.
ಇಷ್ಟೊಂದು ಇಷ್ಟರಲ್ಲೆಲ್ಲ ಬೆಳ್ಳಿ ಬಂಗಾರ ಎಲ್ಲ ತುಂಬಿಡ್ತಾ ಇದ್ದಿದ್ದು.
ಹ್ಞೂ, ಈಗೆಲ್ಲ ತುಂಬಿಟ್ಟಿದ್ದು ಎಲ್ಲ ಖಾಲಿ ಆಗಿದೆ.
ಇವಾಗ ಖಾಲಿನೇ, ಬಟ್ ಅವಾಗ.
ತುಂಬಿದ್ದು ಹೌದು ಟ್ರೆಜರಿ ಇದು.
ಓಕೆ, ಇಲ್ಲೊಂದಿದೆ ಲಾಕರು.
ಹ್ಞೂ,
ಇಲ್ಲ ರೀ, ವರ್ಷಕ್ಕೊಮ್ಮೆ ಪೂಜೆ ಮಾಡೋದ್ರಿ.
ಓಕೆ, ಅದನ್ನೇನಾದ್ರೂ ಓಪನ್ ಮಾಡ್ಬೋದಾ ಸರ್?
ಏ ಬಾ
ಚಾವಿ ಬಿಟ್ಟು ಬಂದಾನೆ.
ಓ ಓಕೆ, ಅಂದ್ರೆ ಇಲ್ಲೂ ಐಟಮ್ಸ್ ಇದೆ.
ಐಟಮ್ಸ್ ಏನಿಲ್ಲ ರೀ, ಬೆಳ್ಳಿ ಅವು ಇವು ಕಾಲಾಗ ಇಂತಿಂಥವು
ಅದೇ ಒಂದು ಸ್ವಲ್ಪ
ಹಾಂ,
ಅರ್ಧ ಕೆಜಿ ಬೆಳ್ಳಿ ಅವು.
ಕಾಲ್ ಕಡ್ಗ ಯಾರು ಯೂಸ್ ಮಾಡ್ತಾ ಇದ್ರು?
ಹ್ಞೂ,
ರಾಜರು ಹಾಕೊಡ್ತಾ ಇದ್ದಿದ್ದ?
ನಮ್ಮ ತಾಯಿ ಮೊದ್ಲು ಆಗಿನ ನಮ್ಮ ಪಾಪ ಕಿಲೋ ಒಂದು ಅರ್ಧ
ಅವರಿದ್ರಿ,
ಹ್ಮ್
ಅವಾಗಿದ್ದು.
ಭಾರಿ ಇದ್ರಿ ಅವರು.
ಹ್ಮ್ ಎಷ್ಟು ಹಂಗಾರೆ ನೀವು ಹೇಳಿದ ಕಾಲಿನ ಕಡ್ಗನೆ ಅರ್ಧ ಅರ್ಧ ಕೆಜಿ ಇತ್ತು ಅಂತ ಹೇಳಿದ್ರೆ ಇನ್ನ ಸರಗಳೆಲ್ಲ ಇನ್ನೆಷ್ಟು ಕೆಜಿ ಇರ್ತಾ ಇತ್ತು?
ನೀವು ಹಂಗೆ ಅಂತೀರಿ ಮೇಡಮ್ ಅವ್ರೆ, ಅಣ್ಣಾರ್ಗೂ ಗೊತ್ತಿಲ್ಲ ರೀ.
ಹಾ. ಹ್ಮ್.
ಎಲ್ಲ
ಬಂಗಾರದ ಜಡಿ ರೀ, ಇಷ್ಟು ಉದ್ದ ರೀ, ಇಷ್ಟು ಹರ್ವ ರೀ, ಬಂಗಾರದ ಜಡಿ.
ಹ್ಮ್. ಜಡೆನೆ ಬಂಗಾರದ್ದ? ಹಾ.
ಅಣ್ಣಾರ ಮುಂದೆ ಇವತ್ತು ಹೇಳಕ್ಕೆ ಕುಂತೇನೆ ರೀ.
ಹ್ಮ್.
ಈಗ ಇಲ್ಲಿ ದುಡಿಯಾಕ ರಮೇಶ್ ಅಣ್ಣಾರು ಅದಾರ ರೀ, ನಾ ಅದೇನು ರೀ, ನನ್ನ ಮಗಳ ಲಗ್ನ ಐತಿ ಅನ್ನೋದು ರೀ ಅವ್ರ ಮುಂದೆ.
ಹ್ಮ್. ಹ್ಮ್. ಹ್ಮ್.
ಅವ್ರ ಅವ್ವಾರು ಏನೈತೆ ರೀ, ಇವ್ರ ಅಣ್ಣಾರ ಊರಿಗೆ ಹೋದಾಗ, ಹೊಲಕ್ಕೆ ಹೋದಾಗ, ಗುಲಾಮ ಬಾಯಿಲಿ ಅನ್ನೋದ್ರಿ, ವಸ್ತ್ರದ ಹಿಡಿ ಅನ್ನೋದ್ರಿ, ಕಟ್ಟಿಸ್ಕೊಂಡು ಹೋಗಿ ಇಲ್ಲಿ ಒಬ್ಬ ಅಕ್ಷಲ ಇದ್ದಾರೆ, ಅವರು ಎಷ್ಟು ಹೇಳ್ತಾರೆ ಅಷ್ಟು ಕಟ್ ಮಾಡಿಸಿ ಅವ್ರು ಕೊಟ್ಟು ಮತ್ತು ತೊಗೊಂಬಂದು ಮತ್ತು ಅವ್ರ ಕೈ ಕೊಡ್ತಿದ್ದೆ ನಾನು.
ಹ್ಮ್. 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 ಹ್ಮ್.
ಈಗ ಯಾರು ಕೊಡ್ತಾರೆ ರೀ?
ಓಹೋ.
ಈಗ ನೀವು 1000 ರೂಪಾಯಿ ಕೊಡ್ತೀರಿ ನನ್ನ ನಂಬಿ? ಇಲ್ಲ ರೀ.
ಮಕ್ಳಿಗೆ ಗೊತ್ತಿಲ್ದಂಗೆ ನಮ್ಮ ತಾಯಿ ಬಂಗಾರ ದಾನ.
ನನ್ನ ಕೈಯಾಗ ಕೊಡ್ತಿದ್ದೆ ರೀ.
ಹ್ಮ್.
ಬಂಗಾರ ಜಡಿ ಇಷ್ಟು ಉದ್ದ ರೀ, ಕ್ಯಾದ್ಗಿದು ಇಷ್ಟು ಹರ್ವ ರೀ.
ಹ್ಮ್ ಹ್ಮ್ ಹ್ಮ್.
ಆ ಬಂಗಾರ ಪೂರ್ತಿ ಅದ್ರಾಗ ಅರ ಕಿಲೋ ಪರ ಕಿಲೋ ರೀ, ಪೂರ್ತಿ ಪ್ಯೂರ್ ಬಂಗಾರ ರೀ, ಇಷ್ಟು ದಪ್ಪ ಐತ್ರಿ ಅದು.
ಪ್ಯೂರ್. ಹ್ಮ್. ನೀವು ಕಣ್ಣಾರೆ ನೋಡಿದ್ರಲ್ಲ.
ನಾ ಕಣ್ಣಾರೆ ನೋಡೇನಿ ರೀ.
ಹ್ಮ್.
ನಾ ಸುಳ್ಳಿದ್ರೆ ನನ್ನ ಕುಟಕ್ಕೆ ಬರ್ರಿ, ನಮ್ಮ ಓಣ್ಯಾಗ ಎಲ್ಲರೂ ತೋರ್ಸೇನಿ ನೋಡಿರಿ ಅದು ಜಡಿ.
ಹ್ಮ್ ಹ್ಮ್. ಹಂಗಾಗಿ ಅವ್ರ ಜಡೆ ಬಿಲೆ ಎಲ್ಲ ಖಾಲಿ ಆಗೋಯ್ತಾ ಆ ಥರ ಕೊಟ್ಟಿ ಕೊಟ್ಟಿ ಕೊಟ್ಟಿ?
ಹಾಂ, ಕೊಟ್ಟು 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 ಎಲ್ಲರೂ
ಕೊಟ್ಟು ಕೊಟ್ಟು ಕೊಟ್ರಿ.
ಹಾಂ.
ಬಂಗಾರ ಎಲ್ಲ ಖಾಲಿ ಮಾಡ್ಯಾರ ನಾವು.
ಒಮ್ಮೆ ರೀ ಅವರು ಚೀಲದಾಗ ಬಂಗಾರ ರೊಕ್ಕ ಬೆಳ್ಳಿ ರೊಕ್ಕ ಇಲ್ಲೇ ಕುತ್ಕೊಂಡ್ರಿ ಎಣ್ಸಕ್ಕೆ ಕುಂತಿದ್ವಿ ರೀ.
ಹ್ಮ್. ಹ್ಮ್. ಹ್ಮ್.
ಏನು ಫೋನ್ ಇದ್ದಿದ್ದಿಲ್ಲ ರೀ ಮೊದ್ಲು, ಆ ಮನೆ ಫೋನ್ ಇದ್ದವು ರೀ.
ಹ್ಮ್. ಹ್ಮ್.
ಫೋನ್ ಬಂತು ರೀ, ಅವರು ಇಲ್ಲರಿ ನಾ ಮಾತಾಡ್ತೀನಿ, ನೀವು ಇಲ್ಲೇ ಇರ್ರಿ ಅವ್ರ ಅಂದೆ ರೀ. ನೀನೇ ಇಲ್ಲಿರಿ, ನಾ ಹೋಗಿ ಬರ್ತೇನೆ ಅಂತಂದು ಒಳಗೆ ಹೋದ್ರಿ.
ಹ್ಮ್.
ಅವ್ರು ಅವ್ರು ಬರ್ದಾಗ ಒಂದಿಷ್ಟು
ಬಿಲ್ವರ ಅವು ನಮ್ಮೂರು ಆಳ್ ಕಡೆ ಸಿಗಲಿಲ್ಲ ಅಂಥೇಳಿ ಬ್ಯಾರೆದವ ಸ್ವಾಮಿ ಇದ್ದ, ತೆಗೆದಿಟ್ಬಿಟ್ಟಿದ್ದರು ಅವ್ರು.
ಹ್ಮ್. ಓಕೆ. ಏನು?
ಇವು ಬಿಲ್ವರ ಏನಂತೀರಿ ನಾವು.
ತೋಳು ಬಂದಿ.
ಅವು 8 80 ಗ್ರಾಮಿನ ಇದ್ದು ಚಿನ್ನದು.
ಚಿನ್ನದ ಬೆಳ್ಳಿದ? ಯಾರು ಯಾರು ಹಾಕೊಳ್ತಾ ಇದ್ದಿದ್ದು?
ನಮ್ಮ ತಾಯಿಯವ್ರು ಹಾಕೋತಿದ್ರು.
ಯಾವಾಗಲೂ? ಹ್ಮ್.
ಅವು ಆ ದೇವ್ರ ಮನ್ಯಾಗ ಇಟ್ಟಿದ್ದರು.
ಹ್ಮ್.
ಅವಾಗ ಬೇರೆ ಪರಸ್ಥಳದವ ಪೂಜೆ ಮಾಡಕ್ಕೆ ಬಂದಿದ್ದ.
ಹ್ಮ್.
ಅವ್ರು ಸತ್ತ ಮೇಲೆ ಅವು ತೆಗೆದು ತಂದು ಕೊಟ್ಟು ನಾವು ನಮ್ಮೂರಿನ ಮಂದಿ ಕಡೆ ಸಿಕ್ಕಿದ.
ನಮ್ಮ ಊರನ್ನವ್ರ ಕಾಯಿ ಸಿಕ್ಕಿದ್ರಿ
ಹ್ಮ್.
ಹಾಂ, ಹೋಗ್ತಿದ್ವಿ.
ಮಣ್ಣಾರ.
ಓಕೆ. ಹಾಂ ಹಾಂ.
ಬಳಿ ರೀ, ಚೈನ ರೀ, ಅವು ಏನೇನು ಕಿವಿಯನ್ ಹೂ ರೀ, ಹಿಂಗೆ ಕಪಾಟ್ ಇತ್ತು ರೀ, ಕಪಾಟ್ನಾಗ ಇಟ್ಟು ಇದು ಮಾಡಿದ್ರಿ.
ಹ್ಮ್.
ಒಬ್ಬ ಸ್ವಾಮಿ ಒಂದು ಸಣ್ಣ ಮರಿ ಇತ್ತು ರೀ, ನಮ್ಮ ಊರನ್ನವ್ರು ಇದ್ರು ರೀ. ಅವ್ರಿಗೂ ತೋರಿಸ್ಲಿಲ್ಲ ರೀ ಅವ. ಅವ ತೊಗೊಂಬಂದು ಅಣ್ಣಾರ ಮತ್ತು ಹಿಂಗೆ ಹಿಂಗೆ ಸಿಕ್ಕವ್ರಿ ಅಂತಂದು ಅಣ್ಣಾರ ಕೈಯಾಗ ಕೊಟ್ಟಾರ.
ಎಷ್ಟು ಪ್ರಾಮಾಣಿಕತೆ ಅವಾಗ ನೋಡಿ.
ಪ್ರಾಮಾಣಿಕತೆ
ಇವಾಗಿನ ಕಾಲದಲ್ಲಿ ಎಲ್ಲಿ ಆ ಥರ ಸಿಗ್ತಾರೆ? ಸಿಗಲ್ಲ, ರೇರ್.
ಅಲ್ರಿ.
ಅದ ನಮ್ಮ ಅಡ್ಗೆ ಭಟ್ಟನ ಕಡೆ ಸಿಕ್ಕಿದ್ರೆ ಹೋಗ್ತಿದ್ವಿ.
ಅಯ್ಯೋ ಅವರು ಇದ್ದಾರೆ ರೀ.
ಹ್ಮ್. ಹ್ಮ್.
ಇದನ್ನು ತೆಗೆದು ದುಡ್ಡು ಎಣ್ಸಕ್ಕೆ ಕುಂತಿದ್ವು ರೀ, ಒಂದೊಂದ್ರ ಗಟ್ಟಿ ರೀ.
ಹ್ಮ್ ಹ್ಮ್. ಹ್ಮ್.
ಬೆಳ್ಳಿವು ಒಂದಿಷ್ಟು ಇದ್ದವು ರೀ, ಬಂಗಾರದ್ದು ಒಂದಿಷ್ಟು ಇದ್ದವು ರೀ.
ಏನಿತ್ತು ಅಷ್ಟೊಂದೆಲ್ಲ?
ಕಾಯಿನ್ ರೀ.
ಕಾಯಿನ್.
ಕಾಯಿನು. ಹ್ಮ್.
ಬಂಗಾರದ್ದು ಬೆಳ್ಳಿ ಕುಡೆ ರೀ.
ಹ್ಮ್.
ಫೋನ್ ಬಂತು ರೀ.
ಹ್ಮ್.
ಏ ಇಲ್ರಿ ಅವ್ರ, ನೀವೇ ಕುಂದ್ರಿ, ನಾ ಹೋಗ್ತೇನೆ ಅಂದೆ ರೀ.
ಹ್ಮ್.
ಏ ಬೇಡ, ಇಲ್ಲ ನೀನೇ ಕುಂದ್ರೆ, ನಿನ್ನ ಮ್ಯಾಗ ನಂದು ವಿಶ್ವಾಸ ಐತಿ, ನೀ ಕುಂದ್ರೆ, ನಾನು ಹೋಗಿ ಮಾತಾಡಿ ಬರ್ತೇನೆ ಅಂದ್ರೆ.
ಹ್ಮ್. ಹ್ಮ್. ಹ್ಮ್.
ಒಂದು ಅರ್ಧ ತಾಸು ಮಾತಾಡ್ಯಾರ ರೀ ಅವರು ಫೋನ್ಯಾಗ.
ಹ್ಮ್. ಹ್ಮ್.
ಅವ್ರು ಬರ್ದಾಗ ನಾನು ತೊಗೊಂಡು ಹೋಗಿ
ಹ್ಮ್.
ಎಲ್ಲಾರ ಮುಚ್ಚಿಟ್ಟು ಬಂದಿದ್ದಿದ್ರಿ ಅಲ್ಲಿ ಬ್ಯಾಡ್ರಿ, ಇಲ್ಲೇ ತಕ್ಕಿದ ಹಿಂದೆ ಇಟ್ಟಿದ್ದಿದ್ರಿ.
ಹ್ಮ್. ಹೌದು, ಅವ್ರಿಗೇನು ಗೊತ್ತಾಗ್ತಾ ಇತ್ತು.
ಅವರು ನಾನಾ ತೆಗಿಯವ್ರಿ, ಅವು ಕಸ ಹೊಡ್ಯವ್ ನಾನಾ ನಂದ ಆಕೈತೆ ರೀ.
ಹ್ಮ್. ಹ್ಮ್. ಎಲ್ಲ ನಿಮ್ದೇ.
ಅಂದಿಂದಾಗ ನನ್ನ ಮ್ಯಾಗ ಅಷ್ಟು ನಂಬಿಕೆ ಇಟ್ಟಿದ್ರು ರೀ ಅವರು. ಒಬ್ಬ ನಮ್ಮ ಕಾಕ ಅಂತಂದಿದ್ದ ರೀ, ಎಲ್ಲ ಬಂಗಾರ ಗಿಂಗಾರ ಜಗ್ಗ ಕದ್ದಾರ ಇಲ್ಲಿ.
ಓಹೋ.
ಕದ್ದು ಈಗೂ ಅದಾನ ರೀ ಅವ, ಕಣ್ಣು ಕಾಣಂಗಿಲ್ಲ ರೀ ಈಗ ಅವನು.
ಹ್ಮ್. ಓ.
ಸಿದ್ದೇಶ್ವರ ಭಾಳ ಕೆಡಕದಾನ ರೀ ಸಿದ್ದೇಶ್ವರ.
ನೋಡಿ
ಹ್ಮ್.
ನಂಬಿದ ನಂಬಿ ಬಿಡ್ದಾನ ರೀ, ನಂಬಲಿಲ್ಲ ಹೋಯ್ತಾನೆ ರೀ.
ಹ್ಮ್.
ಹ್ಞೂ ರೀ.
ಆ ರೀತಿಯಾಗಿ ಅವ್ರು ಮಾಡಿದ ಫಲಾನುಭವಗಳನ್ನ ಅವರೇ
ಫಲ.
ಹ್ಞೂ,
ಅನುಭವಿಸ್ಬೇಕು. ಕರ್ಮ ಆಗಿರ್ಬೋದು, ಪುಣ್ಯ ಆಗಿರ್ಬೋದು, ಎಲ್ಲ.
ಹೌದು ರೀ.
ಅದನ್ನ ಇವಾಗ ಕಣ್ಣಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ನೀವಷ್ಟು ಪ್ರಾಮಾಣಿಕವಾಗಿರೋದ್ರಿಂದ ಇಷ್ಟು ವರ್ಷ ಉಳಿಸ್ಕೊಂಡಿದ್ದಾರೆ ಅರವಿಂದ್
ಹ್ಞೂ, ಹೌದು ರೀ. ನಮ್ಗೆ
ಹ್ಞೂ,
ದೇಸಾಯಿ ಸರ್.
ಈಗ ರೀ ನಂಬಿ ಇತ್ರ ಕಿಲಿ ಇವ್ರು ಯಾರು ಇಲ್ಲಿಕ್ರು ಹಿಂಗೆ ಬರ್ತಾರ ಅಂದ್ರೆ ತೆಗೆದು ತೋರ್ಸು ಇದು ಮಾಡು ಅಂತಂದು ಯಾಕೆ ಕೊಟ್ಟು ಹೋಗಿರ್ತಾರೆ ರೀ?
ಹ್ಮ್. ನಿಮ್ಮ ಮೇಲೆ ನಂಬಿಕೆ.
ನಂಬಿಕೆ ಮ್ಯಾಗ ರೀ.
ಹ್ಮ್.
ಇಂಥ ವಾಡೆನ ಬಿಟ್ಟು ಹೋಗಿರ್ತಾರೆ ರೀ.
ಹ್ಮ್.
ಹೌದ್ರಿ?
ಹೌದು.
ಏ ಯಾರಿಲ್ಲ ತಡಿ ಮಾಲಕ್ರಿ ಅಂತಂದು ಅರ್ಧ ಹೊರಕ್ಕಾಗದಲ್ಲ ರೀ.
ಹ್ಮ್.
ಅದನ್ನ ಭಾಳ ದಿವಸ ಉಳಿಯಂಗಿಲ್ಲ ರೀ.
ಹೌದು.
ನಾವು ದುಡಿದ್ದ ನಮ್ಗೆ ಉಳಿಯಂಗಿಲ್ಲ ರೀ, ಕಳುವು ಮಾಡಿದ್ದ ಅದಕ್ಕೆ ಡಬಲ್ ಹೊಕ್ಕೈತೆ ರೀ ಅದು.
ಹ್ಮ್ ಹ್ಮ್ ಹ್ಮ್. ಹೌದು. ಎಷ್ಟು ಓದಿರೋದು ನೀವು?
ಹಾಂ, ಹ್ಞೂ ರೀ.
ಓದು ವಿದ್ಯೆ ಏನ್ ಓದಿದ್ದೀರಾ?
ನಾಲ್ಕನೇ ಮಟ್ಟ ಹೋದ್ವಿ ರೀ, ಇದ್ದೇ ಹತ್ತಲಿಲ್ಲ.
ಹಾ.
ತಿಪ್ಪಿಗುಂಡ್ಯಾಗ ಪಾಟಿ ಗಂಟು ಮುಚ್ಚಿ ಇಡ್ತಿದ್ದೀವಿ ರೀ.
ಹಾ.
ಸಾಲು ಬಿಟ್ಟಿಂದ ಮತ್ತು ಘಾಟೆ ಶಂಕರಪಾಳಿಗೆ ಇದು ಹಾಕಿದ್ವಿ ರೀ ಸಾಲಿಗೆ ಹೋಗಿ.
ಸೂಪರ್. ವಿದ್ಯೆ ಓದಿಲ್ದವ್ರೇನಂತೆ, ಬುದ್ಧಿ ಇದೆಯಲ್ಲ ಅದು ಮೇನ್.
ಬುದ್ಧಿ ಇದೆ, ಬುದ್ಧಿ.
ಅದು ಒಂಥರ ಡಿಫ್ರೆಂಟ್ ಆಗಿದೆಯಲ್ಲ ಪೆಟ್ಟಿಗೆ ಮೇಲ್ಗಡೆದು.
ಇದು ರೀ, ಇದು ಇದ್ರದ್ದು ರೀ, ಮಧ್ಯಾಹ್ನದಾಗ ತೆಗಿಲಿಲ್ಲ ರೀ.
ಹ್ಮ್.
ಒಪ್ಪಿಗೆ.
ಟೊಪ್ಪಿ ಎಲ್ಲ ತುಂಬಿಡೋದು.
ಹಾಂ, ಹ್ಞೂ.
ಓಕೆ, ಈ ರೀತಿ ವೆರೈಟಿ ಆಗಿರೋದೆಲ್ಲ ನೋಡ್ಬೋದು.
ಇದು ಕನ್ನಡಿ ರೀ, ಕನ್ನಡಿ ಪೆಟ್ಟಿಗೆ ರೀ ಇದು.
ಹ್ಮ್. ಹ್ಮ್.
ಇವು ನಿಮ್ಮ ಏನಂತೀರಿ?
ಮೇಕಪ್,
ಹ್ಞೂ, ಹಾಂ, ಹಳೆ ಕಾಲದ್ದು
ಹ್ಞೂ
ಮೇಕಪ್ ಐಟಮ್ಸ್ ಇಟ್ಕೊಳ್ಳೋದಕ್ಕೆ.
ಹ್ಞೂ. ಇಲ್ಲೇ ಅಲ್ರಿ ಮೇಡಮ್ ಅವ್ರೆ, ಎಲ್ಲಿ ಏನೈತೆ ಅನ್ನೋದು ಮಾಲಕ್ರಿಗೆ ಗೊತ್ತಿಲ್ಲ ರೀ, ನನಗೆ ಗೊತ್ತೈತೆ
ಏನ್ ಹೇಳಿ? ಹಾ, ಹೇಳಿ. ನಿಮಗ್ ಗೊತ್ತು. ಓಕೆ.
ಇದಲ್ಲಲೇ
ರೀ. ಐತೆ ರೀ ಕನ್ನಡಿ ಪೆಟ್ಟಿಗೆ. ಅವರು ಇದು ಇಲ್ಲೆಲ್ಲ ಅಲ್ಲಿ ಐತ್ರಿ ಅದು ಕಚೇರಿಯಾಗ.
ಇದ್ರಾಗ ಅಲ್ಲಿ ಬಿಡಲ್ಲ.
ಹ್ಮ್ ಹ್ಮ್. ಇರ್ಲಿ.
ಹ್ಞೂ
ಹ್ಮ್. ಈ ರೀತಿ ಇಲ್ಲಿ ಕನ್ನಡಿ ನೋಡ್ಕೊಳ್ತಾ ಇದ್ದೀವಿ.
ಮೊದಲು ಸಿಗರೇಟಿಗಿಂತ ಇದು ಬಾಕ್ಸ್ನ್ಯಾಗ ಬರ್ತಿದ್ದು.
ಹ್ಞೂ.
ಎಷ್ಟಿರ್ತಾ ಇತ್ತು? ಎಷ್ಟು ಪ್ಯಾಕೆಟ್ ಇರ್ತಾ ಇತ್ತು ಸರ್?
ಎಷ್ಟು ಇರ್ತಿತ್ತು ನಮ್ಮ ಅಜ್ಜ ಸೇರ್ತಿದ್ದ ಅಂಥ ಡಬ್ಬಿ ಬರ್ತಿತ್ತು.
ಹ್ಮ್.
ನಮ್ಮಪ್ಪ ಹೊತ್ತ ಬಿಡ್ತಿದ್ದಾರೆ ರೀ.
ಸಿಗರೇಟಾ?
ಹ್ಞೂ,
ಬಿಡಿ ರೀ,
ಹಾ.
ಬೀಡಿ
ಬಿಡಿ ಕಡ್ಡಿ ಪಿಡಿಗೆ ರೀ.
ಓಕೆ. ಇನ್ನೇನೋ ಸೀಕ್ರೆಟ್ ಮಾರ್ಗ ಇದೆ ಅಂತ ಅಂಡರ್ ಗ್ರೌಂಡ್ ಹೋಗೋದು ಅಂತ ಹೇಳಿದ್ರೆ ಎಲ್ಲಿ?
ಅಲ್ಲಿ ಹೋಗ್ಬೋದು.
ಹಾಂ, ಅಲ್ಲಿ.
ಓ, ಇಲ್ಲೇನೆ ಟ್ರೆಜರಿ ಕಡೆನೆ ಹೋಗ್ಬೇಕು.
ಹ್ಞೂ ಹ್ಞೂ.
ಏನು ಸರ್ ಇಲ್ಲಿ ಕತ್ಲೆ ಕತ್ಲೆ ಏನು ಕಾಣಿಸೋದೇ ಇಲ್ಲ.
ಬರ್ರಿ. ಹೌದು ರೀ.
ಇಲ್ಲೇ ಕರೆಂಟ ಇಲ್ಲ
ಓಕೆ, ಇವಾಗ್ಲೂ ಇಲ್ಲ.
ಇವಾಗ.
ಇಲ್ಲಿ ಬನ್ನಿ.
ಹ್ಮ್.
ಹಾಗಾದ್ರೆ ಮೇಡಮ್
ಅದು ಆ ಥರ ಅಂದ್ರಲ್ಲ ರೀ ಮೇಡಮ್, ಬನ್ನಿ.
ಓ, ಇದೇನಿದೆ ಸರ್ ಇಷ್ಟೊಂದು ಇದೆಯಲ್ಲ?
ಇವು ಬೆತ್ತ ರೀ, ಅವರು ಯಾವ ಊರಿಗೆ ಹೋಗ್ತಾರ್ರಿ ಅಲ್ಲಿ ಒಂದು ಬೆತ್ತ ತೊಗೊಂಬರೋದು ರೀ.
ಹ್ಮ್ ಹ್ಮ್
ಆ ತೊಗೊಂಬಂದು ಇನ್ನೂ ಜಗ್ಗಿದ್ವು ರೀ, ಜಗ್ ಮಂದಿ ಅದಾರ ರೀ.
ಹ್ಮ್
ಅವ್ರಿಗೆ ಹೇಳಿ ಹೇಳಿ ಇದು ನೀವು ಅಂದ್ರಲ್ರಿ, ಹಿಂಗೆ ಹಿಂಗೆ ಕೈ ಹಾಕ್ಕಂದು ಹಿಂಗೆ ಏನೋ ಅಂದ್ರಲ್ರಿ ನೀವು, ಹಿಂಗೆ ಇಲ್ಲಿ ಮಠ ಕೈ ಹಾಕ್ಕಂದು ಇದು ಆಡ್ತಿದ್ರ ಅಂದ್ರಲ್ರಿ ಅದು.
ಓಕೆ. ಹ್ಮ್ ಖಡ್ಗದ ಜೊತೆ. ಹ್ಮ್ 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 ಕತ್ತಿ ವಸೆಲ್ಲ ಕಲಿಬೇಕಾದ್ರೆ ಹಾಕೋಬೇಕಾದ್ರೆ.
ಹ್ಞೂ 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 ರೀ, ಹ್ಞೂ ರೀ,
ಓಕೆ, ಸೂಪರ್.
ಹೌದು ರೀ. ಇದು ಕೊಡಲಿ ರೀ.
ಇದೆಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಇವಾಗ?
ಈಗ ನೆಲಮನೆಯಲ್ಲಿ ಕರ್ಕೊಂಡು ಹೋಗ್ತಿದ್ದಾನೆ.
ನೆಲ ಮನೇಲಿ ಏನ್ ಇಡ್ತಾ ಇದ್ರು ಅವಾಗ?
ಏನಿಲ್ಲ ರೀ, ಸವಣೂರು ನವಾಬ್ ಇಲ್ಲಿ ಬರೋರಿ. ತೋಟದಾಗ ಒಂದು ಬಂಗ್ಲೆ ಐತ್ರಿ, ಅಂಡರ್ಗ್ರೌಂಡ್ ಐತ್ರಿ ಅದು.
ಹ್ಮ್ ಹ್ಮ್
ಅಂಡರ್ಗ್ರೌಂಡ್ಲಿದ್ದ ಇಲ್ಲಿಗೆ ಬರೋದು ರೀ.
ಹ್ಮ್
ಇಲ್ಲಿದ್ದ ಬಂದು ಅಲ್ಲಿ ಹುಡೆ ಐತಲ್ರಿ, ಮಧ್ಯಾಹ್ನ ಹತ್ತಿದ್ರಲ್ರಿ, ಆ ಹುಡೆಗೆ ಹೋಗಿ ಆ ಗುಂಡು ಗುಂಡು ಇದ್ವಲ್ರಿ, ಅದ್ರಾಗ ಇದ್ದಾಡಾರಂತ್ರಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬ್ರಿಟಿಷರು ಬಂದು ಕೂಡಲೇ ಮತ್ತೆ ಓಡಿ ಬಂದು ಎಲ್ಲಾರು ದಾರಿ ತಪ್ಪಿಸ್ಬಿಡಾರಂತ.
ಓ, ಹಂಗ ಸೀಕ್ರೆಟ್ ಮಾರ್ಗ ಒಂದು ಅರಮನೆಗೆ ಮತ್ತೆ ಸವಣೂರು ನಾವೊಬ್ಬರಿಗೆ ಇಲ್ಲಿ ಕನೆಕ್ಷನ್ ಆಗ್ತಾ ಇತ್ತು.
ಹ್ಞೂ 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 ಹಾಂ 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 ಹ್ಞೂ ರೀ, ಬರ್ರಿ ತೋರಿಸ್ತೆ.
ಇಲ್ಲಿಂದ ಡೈರೆಕ್ಟ್ ಅಲ್ಲಿಗೆ ಹೋಗ್ಬೋದಿತ್ತಾ? ಹೋಗ್ಬೋದಾ ನಾವು?
ಹ್ಞೂ ಬನ್ನಿ.
ಅಯ್ಯೋ, ಏನಿರಲ್ಲ ತಾನೇ ಹುಳ ಇದೆಲ್ಲ?
ಏನಿಲ್ಲ ರೀ,
ನಿಮಿಷ, ನಮ್ಮ ಕ್ಯಾಮ್ರಾಮನ್ ಬರ್ತಾ ಇದ್ದಾರೆ, ಒಂದ್ ನಿಮಿಷ.
ಬನ್ನಿ.
ನಾವು ಇದುವರೆಗೂ ನೆಲಮಾಳಿಗೆ ಮಾಡ್ತಾ ಇದ್ರು ಅಂತ ಕೇಳಿದ್ದು, ಅದು ಇವಾಗ ರಿಯಲ್ ಆಗಿ ನೋಡ್ತಾ ಇದ್ವಿ. ಫಸ್ಟ್ ಟೈಮ್ ನಮಗೆ ಸಿಕ್ಕಿದೆ ಹಂದಿಗನೂರು ದೇಸಾಯಿಯವರ ವಾಡೆಯಲ್ಲಿ.
ಇದು ಬನ್ನಿ.
ಗುಲಾಮ ಸಾಹೇಬ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಬ್ಬಬ್ಬಬ್ಬಬ್ಬಬ್ಬ. ನೆಲ ಮಾಳಿಗೆಯಲ್ಲಿ ಒಂದು ಸುರಂಗ ಮಾರ್ಗ ಇತ್ತು ಅಂತ ಕೇಳಿದ್ವಲ್ಲ.
ಇದು ಇದು ಹೌದನ್ರಿ ಮೇಡಮ್ ಅವ್ರೆ? ಇದು ತೋಟಲಿದ್ದ ಬರೋ ದಾರಿ ರೀ ಇದು.
ತೋಟದಿಂದ.
ಹ್ಞೂ, ತೋಟಲಿದ್ದ ಅಂಡರ್ಗ್ರೌಂಡ್ ಬರೋದು ರೀ.
ಹ್ಮ್ ಹ್ಮ್
ಬಂದು ಇದೊಂದು ಹುಡ್ಯಕ್ಕೆ ಹೋಗೋದು ರೀ.
ಹ್ಮ್
ಇದು ಹುಡ್ಯಕ್ಕೆ ಹೋಗೋದು ರೀ.
ಓಕೆ.
ಅಲ್ಲಿದ್ದ ಬ್ರಿಟಿಷರು ಬಂದ್ರೆ ಅನ್ಗುಡ್ಲೇನ ಮತ್ತಿಲ್ಲಿ ಹೊಳಿಗೆ ಒಂದು ದಾರಿ ರೀ.
ಹ್ಮ್ ಹಾ,
ಅಂಡರ್ಗ್ರೌಂಡ್ನಲ್ಲಿ ಹಂಗೆ ಮಕ್ಕಂದ ಹೋಗೋದು ರೀ.
ನೆತ್ಕೊಂಡು ಹೋಗಕ್ ಆಗ್ತಾ ಇರ್ಲಿಲ್ಲ.
ಇಲ್ಲ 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 ಇಲ್ಲ,
ಓಕೆ, ಇದು ಎಲ್ಲಿಗೆ ಹೋಗೋದು?
ಇವು ಹಂಗೆ ರೀ ಅವು ಸುಮ್ಮನೆ ಈ ಬ್ರಿಟಿಷರು.
ಸುಮ್ನೆ ಆ ತರ ಕನ್ಫ್ಯೂಷನ್ ಮಾಡೋದಕ್ಕೆ.
ಹ್ಞೂ ರೀ, ಇದೊಂದು ಅದೊಂದು ಹಂಗೆ ಇದು ಮಾಡ್ಯಾರ ರೀ.
ಹ್ಮ್ ಓಕೆ, ಅಂದ್ರೆ ಇದ್ರ ಮುಂಚೆ ಹೇಗಿತ್ತಿತ್ತು? ಕ್ಲೋಸ್ ಆಗಿತ್ತ, ಇಷ್ಟೇ ಓಪನ್ ಆಗಿತ್ತಾ, ಹೇಗೆ ಏನು?
ಇಲ್ಲ ಇಲ್ಲ ರೀ ಮೇಡಮ್, ಈಗ ಐತಲ್ರಿ ಇಷ್ಟೇ ರೀ, ಇಷ್ಟು ಇಷ್ಟು ಇಷ್ಟೇ ಇಷ್ಟೇ ಇಷ್ಟಕ್ಕೆ ಐತೆ ರೀ ಅದು.
ಹ್ಮ್ ಹ್ಮ್ ಒಂದ್ ನಿಮಿಷ ರೀ, ಟಾರ್ಚ್ ಬಿಡಿ, ನಮ್ಮ ಕ್ಯಾಮ್ರಾಮನ್ ನೋಡ್ತಾರೆ.
ಇಲ್ಲಿ ಇಲ್ಲಿ ಬನ್ನಿ.
ಅಲ್ಲಿ ಒಳಗಡೆ ಒಂದ್ ಸ್ವಲ್ಪ ತಗೊಂಡೋಗಿ, ಈ ಕಡೆ ಲೆಫ್ಟ್ ಸೈಡ್ಗೆ.
ಇತ್ತು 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 ರೀ.
ಓ
ಹ್ಞೂ, ಅದು ಅಷ್ಟಕ್ಕೆ ಬಂದ್ ಮಾಡ್ಯಾರ ರೀ.
ಹಾ
ಅವು ಅಂಡರ್ಗ್ರೌಂಡ್ ಮೊನ್ನೆ ಲಾರಿ ಬಂದಿತ್ತು ರೀ ಉಸುಗ್ ಹೇರ್ಕಂಡು.
ಹ್ಮ್
ಅಲ್ಲಿ ಹುಡ್ಯಕ್ಕೆ ಹೋಗೋದು ದಾರಿಯಲ್ಲಿ ರೀ, ಇದು ರೀ ಏನು ರೀ ಲಾರಿ ಹೋಗೋ ಮುಂದೆ ರೀ ಕುಸ್ತು ಬಿಡ್ತು ರೀ ಅದು.
ಹ್ಮ್ ಹ್ಮ್. ಓಕೆ.
ಅದು ಎತ್ತರದು ಎತ್ತರದು ಅಂದ್ರಿ.
ಹ್ಮ್.
ಅಂದಿದಾಗ ನಾ ಹೇಳಿದ್ರಿ, ಅದು ಎತ್ತರದಲ್ಲ, ಅದು ಅಂಡರ್ಗ್ರೌಂಡು ದಾರಿ ಅದು.
ಹ್ಮ್. ಹ್ಮ್.
ನೋಡಿದ್ವಿ ರೀ, ಅದು ಇಷ್ಟು ಅಂಡರ್ಗ್ರೌಂಡ್ ದಾರಿ ಮ್ಯಾಗ ಇದು ಇತ್ತು ರೀ, ಅದು ಅಂಡರ್ಗ್ರೌಂಡ್ ಇತ್ತು ರೀ ಅದು.
ಹ್ಮ್. ಹ್ಮ್. ಓ, ಅಂಡರ್ ಗ್ರೌಂಡಿಗೆ ಹೋಗೋದು, ಅಲ್ಲಿ ಕನೆಕ್ಟ್ ಆಗೋದು.
ಹ್ಞೂ ಹ್ಞೂ ಹೋಗೋದು ರೀ. ಹಾಂ, ಅಲ್ಲಿಗೆ ರೀ.
ಓ, ಪ್ರತಿ ಹ್ಮ್.
ಅಲ್ಲಿದ್ದ ಬಂದ ಕೂಡ್ಲೇನ ಅಲ್ಲಿ ಬ್ರಿಟಿಷರು ಬಂದ್ರ ಅಂದ್ಕೂಡ್ಲೇನ ಇವ್ರು ದಾರಿ ತಪ್ಪಿಸ್ಬೇಕಲ್ಲ ರೀ.
ಹ್ಮ್. ಹ್ಮ್.
ಬಂದಿಲ್ಲ ಹೊಳಿ ಕಡೆ ಹೋಗೋದು, ಇಲ್ಲ ಮತ್ತು ತೋಟ ಕಡೆಗೆ ಹೋಗೋದು.
ಓ, ಒಟ್ಟಿಗೆ ಇಲ್ಲಿ ಅರಮನೆಯಲ್ಲಿ ಏನೇ ಒಂದು ಯಾರಾದ್ರೂ ಬರ್ತಾ ಇದಾರೆ, ಅಟ್ಯಾಕ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಇಲ್ಲಿ ಒಂದು ಎಲ್ಲ ದಡ ದಡ ದಡನೆ ಇಲ್ಲಿ ಒಳಗಡೆಯಿಂದ ಬಂದು ಯಾವ ಕಡೆ ಬೇಕು ಆ ಕಡೆ ಹೋಗ್ಬಿಡೋದು, ಛಿದ್ರ ಛಿದ್ರ ಆಗಿ ಎಲ್ ಬೇಕಾದ್ರೂನು.
ಹ್ಞೂ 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 ರೀ. ಹ್ಞೂ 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 ಎತ್ಲಾರ ಹೋಗ್ಬೋದು ರೀ ಅವ್ರು. ಹ್ಞೂ.
ಅಲ್ಲಿ ಸವಣೂರು ನವಾಬರು ಬರ್ತಾ ಇದ್ರಂತ್ರ, ಇಲ್ಲಿಗೆ ಏನಕ್ಕೆ ಬರ್ತಾ ಇದ್ರು ಸವಣೂರು ನವಾಬರು?
ಇಲ್ಲಿಗೆ ಇದು ಇತ್ತಂತೆ ರೀ ಅವ್ರದ್ದು ಲಿಂಕ್ ಇತ್ತಂತೆ ರೀ, ಸವಣೂರು ನವಾಬ್ರದ್ದು ರೀ ವಾಡ್ಯಕ್ಕೆ.
ಹ್ಮ್. ಹ್ಮ್.
ಅಲ್ಲಿ ತೋಟದಾಗ ಒಂದು ಬಂಗ್ಲೆ ಐತ್ರಿ.
ಹ್ಮ್.
ಆ ಬಂಗ್ಲೆಯಲ್ಲಿ ಅಲ್ಲಿ ಬಂಗ್ಲೆಗೆ ಬಂದು ರಾತ್ರಿ ವಸ್ತಿ ಉಳ್ಯಾರಂತೆ ರೀ.
ಹ್ಮ್.
ಅಲ್ಲೇ ಬ್ರಿಟಿಷರು ಬಂದಾರ ಅಂದ್ಕೂಡ್ಲೇನ ಇವ್ರು ಹೇಳ್ಗುಡ್ಲೇನ ಅವ್ರು ಬಡ ಬಡ ಬಂದು ಹೋಗಾರಂತ್ರಿ ಹೊಡ್ಯಕ್ಕೆ.
ಹ್ಮ್. ಹ್ಮ್.
ಹೋಗಿ ಆ ಬೋನ್ಯಾಗ ಇಟ್ಟು ಯುದ್ಧ ಆಡಾರಂತ್ರಿ ಮೊದ್ಲು.
ಓ, ಆ ರೀತಿಯಾಗಿ ಇದೆಲ್ಲ ನೀವು ಎಕ್ಸ್ಟ್ರಾ ಇವಾಗ ನಿಲ್ಸಿರೋದಾ ಇವನ್ನೆಲ್ಲ?
ಹ್ಞೂ ರೀ. ಇಲ್ಲ ಇಲ್ಲ ರೀ, ಮೊದ್ಲೇಕ್ಲಿದ್ದನ ಅದಾವೆ ರೀ.
ಫುಲ್ ಕಂಪ್ಲೀಟ್ ಕಲ್ಲು ಮತ್ತೆ ಮಣ್ಣಿಂದಲೇ, ಗಚ್ಚುಗಾರ ಏನು ಯೂಸ್ ಮಾಡಿಲ್ಲ.
ಹ್ಞೂ ರೀ, ಮೊದ್ಲೇಕ್ಲಿದ್ದನ ಐತ್ರಿ ಅದು.
ಓಕೆ, ನೀವು ನೋಡಿದಾಗ ಹೆಂಗಿತ್ತು ಇದು ನೀವು ಚಿಕ್ಕ ವಯಸ್ಸಿದ್ದಾಗ?
ಈ ಹಿಂಗೆ ಐತ್ರಿ ಅದು, ಹಿಂಗೆ ಐತ್ರಿ.
ಇವಾಗ್ಲೂ ಡೈಲಿ ಇಲ್ಲಿ ಬರ್ತೀರಾ ಹೋಗ್ತೀರಾ?
ಹಾಂ, ಬರ್ತೇನೆ ರೀ ನಾನು.
ಯಾವ ಸಂದರ್ಭದಲ್ಲಿ ಇಲ್ಲೆಲ್ಲ ಬರ್ತೀರಾ?
ಹಂಗೆ ಹಿಂಗೆ ತಾವು ಬಂದ್ರಿ, ಯಾರೋ ಶೂಟಿಂಗ್ನವ್ರು ಬಂದರು, ಯಾ ಪಿಕ್ಚರ್ ಹೀರೋ ಬಂದ, ಹೀರೋಯಿನ್ ಬಂದರು, ಪದ್ಮಾ ಮೇಡಮ್ ಬಂದರು, ಅವ್ರು ಬಂದರು, ಹ್ಞೂ ಅವ್ರು ಬಂದರು, ಇವ್ರು ಬಂದರು ಅಂದ್ರೆ, ಇಲ್ಲ ಗುಲಾಮ್ ಸಾಬ್ ಅನ್ಸ್ ನನಗೆ ತೋರಿಸು, ಭಾಳ ದಿನ ಆಗೈತೆ ನೋಡೋಕೆ ಅಂದ.
ಹ್ಮ್. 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 ಪದ್ಮಜರಾವ್. ಹ್ಮ್.
ಬರ್ರಿ ಅಂತಂದು ಕರ್ಕೊಂಬಂದು ತೋರಿಸಿ.
ಇಲ್ಲಿ ಮೇಲೆ ದರ್ಬಾರಲ್ಲೂ ಇದೆಲ್ಲ ಫುಲ್ಲು.
ಹಾಂ, ಇದು ನಮ್ಮ ಅರವಿಂದಣ್ಣವ್ರ ಓನರ್ ರೂಮ್ ರೀ ಇದು ಮ್ಯಾಗೆ.
ಓಕೆ.
ಹ್ಞೂ ಹ್ಞೂ.
ಇಲ್ಲಿ ಏನಾರು ಹುಳ ಹುಪ್ಪಟೆ ಬಂದಿದ್ದ ಆ ತರ ಏನಾರ ಇದೆಯಾ?
ಇಲ್ಲ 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 ಇಲ್ಲ, ಏನಿಲ್ಲ ರೀ, ಏನೇನಿಲ್ಲ ರೀ.
ಹಾವು ಅಲ್ಲಿ ಆ ತರ? ನಿಜವಾಗ್ಲೂ ಈ ಟೆಕ್ನಾಲಜಿ ಅನ್ನಂಗಿಲ್ಲ, ಅವ್ರದ್ದು ಹೊಸ ಹೊಸ ಆವಿಷ್ಕಾರ ಅಂತ ಹೇಳ್ಬೋದು.
ಹಾಂ,
ಅವಾಗ ಯಾರಾದ್ರೂ ಶತ್ರುಗಳು ಬಂದ್ರು ಅಂತ ಹೇಳಿದಾಗ ಒಂದು ಸಂಸ್ಥಾನಕ್ಕೆ ಅವ್ರ ಅಡ್ಗಿ ಬೇರೆ ಮಾರ್ಗದಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ಒಂದು ವಾಡೆಗಾಗಿರ್ಬೋದು, ಅರಮನೆಗಾಗಿರ್ಬೋದು ಸುರಂಗ ಮಾರ್ಗ ಇರ್ಲೇಬೇಕಿತ್ತು. ಹಾಗಾಗಿ ಬೇರೆ ಬೇರೆ ಮಾರ್ಗಗಳನ್ನ ಕಂಡಿಟ್ಕೊಂಡಿದ್ರು. ಒಂದೇ ಮಾರ್ಗ ಅಂದ್ರೆ ಯಾರಿಗಾರ ಗೊತ್ತಿರುತ್ತೆ ಅಂತ ಹೇಳಿ ಇವಾಗ ಬೇರೆ ಬೇರೆ ಮಾರ್ಗದಲ್ಲಿ ಇವಾಗ ಹೇಳಿ ತೋಟಕ್ಕೊಂದು, ಮತ್ತೆ ಹುಡಿಗೊಂದು, ಅದು ಬ್ರಿಟಿಷರು ಬಂದಾಗ ಒಂದು ಹೊಳೆ ದಂಡೆಗೆ ಹೋಗ್ತಾ ಇತ್ತು.
ಬೇರೆ ಬೇರೆ ಮಾಡಿ.
ಅದ್ರ ಜೊತೆಗೆ ನಾವು ಏನಾದ್ರು ಯುದ್ಧ ಕಲಿಬೇಕು ಅಂತ ಹೇಳಿ ಸವಣೂರು ನವಾಬರು ಇಲ್ಲಿಗೆ ಬರ್ತಾ ಇದ್ರು, ಕಲ್ಸ್ಕೊಳ್ತಾ ಇದ್ರು. ಅದ್ರ ಜೊತೆಗೆ ಬ್ರಿಟಿಷರ ಜೊತೆ ಯುದ್ಧ ಮಾಡ್ತಾ ಇದ್ರು. ಈ ರೀತಿಯಾದ ಅನೇಕ ರೋಚಕ ಘಟನೆಗಳು ಹಂದಿಗನೂರು ವಾಡೆಯಲ್ಲಿ ನಡೆದಿದೆ. ತುಂಬಾ ಸುಂದರವಾಗಿ ಇದೆ. ಇನ್ನೂ ಉತ್ತಮವಾಗಿ ಮೇಂಟೈನ್ ಮಾಡ್ಬೇಕು, ಯಾಕೆಂದ್ರೆ ದುಡ್ಡಿನ ಅಭಾವ ಇರೋದ್ರಿಂದ ಆರ್ಥಿಕವಾಗಿ ಇದನ್ನ ಸರಿ ಮಾಡಿಸ್ಬೇಕಂದ್ರೆ ಸಾಕಷ್ಟು ದುಡ್ಡು ಬೇಕು. ಅಂದ್ರೆ ಸಾವಿರಾರು ರೂಪಾಯಿ ಅಲ್ಲ, ಕೋಟ್ಯಾಂತರ ರೂಪಾಯಿ ಬೇಕು. ನೀವೇ ನೋಡಿದ್ರಲ್ಲ ಹಂದಿಗನೂರು ವಾಡೆ ಯಾವ ರೀತಿ ಇದೆ ಏನು ಅಂತ ಎಲ್ಲ. ಇವಾಗ ಗುಲಾಮ್ ಅಂತ ಇವರ ತಂದೆ ತಾತ ಮುತ್ತಾತ ಎಲ್ರು ಇಲ್ಲೇ ಕೆಲಸ ಮಾಡ್ಕೊ ಬಂದಿದ್ರು. ಇವ್ರು ಇವಾಗ್ಲೂ ಕೆಲಸ ಮಾಡ್ಕೊ ಬಂದ್ರೆ ಇವ್ರ ಪ್ರಾಮಾಣಿಕತೆ ಎಷ್ಟಿತ್ತು ಅಂತ ಇವರೇ ಹೇಳಿದ್ರು. ಗುಲಾಮ್ ಸಾಹೇಬ್ರೆ, ನಿಜವಾಗ್ಲೂನು ನೀವು ತುಂಬಾ ಗ್ರೇಟ್, ಈ ವಾಡಲ್ಲಿ ಇದ್ಕೊಂಡ್ ಕೆಲಸ ಮಾಡ್ಕೊ ಬಂದಿದ್ದೀರಲ್ಲ.
ಇಲ್ರಿ, ಅವ್ರ ತಾಯಿರು ಅಷ್ಟು ನಂಬಿದ್ರು ನನಗೆ.
ಹ್ಮ್.
ಹ್ಞೂ, ಅವರು ಅವ್ರು ಹಿಂಗಾಗೈತ್ರಿ ಅಂದ್ರಿ.
ಹ್ಮ್
ನನ್ನ ಮಗಳು ನನ್ನ ಲಗ್ನಕ್ಕೆಲ್ಲ ಕೊಟ್ಟಾರ ರೀ. ನನ್ನ ಮಗಳು ದೊಡ್ಡಾಕಿ ಆದಾಗ ಉಪ್ಪು, ಅರಿಶಿನ ಎಲ್ಲ, ಕೊಬ್ಬರಿ ಎಣ್ಣೆ ಎಲ್ಲ ಇಲ್ಲಿದ್ದನ ಕೊಟ್ಟು ಕಳ್ಸಾರ ರೀ ಮನೆಗೆ. ತುಪ್ಪ ಮಕ್ಳು ಇರ್ಲಿಕ್ಕರು ತುಪ್ಪ ಕಾಸಿ ಮೊದ್ಲು ಗುಲಾಮನ ಮನೆಗೆ ಕೊಟ್ಟು ಬಾ ಹೋಗ್ರಿ ಅನ್ನ.
ಹ್ಮ್ ಫಸ್ಟ್ ನಿಮಗೇನೆ.
ಹಾಂ, ಹ್ಞೂ ರೀ.
ನೀವಂದ್ರೆ ತುಂಬಾ ಇಷ್ಟ.
ಹ್ಞೂ, ಹಾಂ, ಭಾಳ ಇದೆ ರೀ.
ಓಕೆ.
ಅಲ್ರಿ, ಅವ್ರು ದುಡ್ಡು ಎಣ್ಸೋ ಮುಂದೆ ನನಗೆ ವಿಚಿತ್ರ ಅನ್ನಿಸ್ತು ರೀ. ಒಂದು ಇಷ್ಟಿದ್ವು ರೀ ಚೀಲದಾಗ. ಒಂದು ಸ್ವಲ್ಪ ಅವ್ರು ಬರ್ದಾಗ ನಾ ತಕ್ಕಂದು ಇಟ್ಕೊಂಡಿದ್ರೆ ಈಗ ಎಷ್ಟು ಸೌಕರ್ಯ ಆಕಿದ್ದೆ ನಾನು.
ಹ್ಮ್ ಹ್ಮ್ ದುಡ್ಡೇ ಮತ್ತೆ ಶಾಶ್ವತ ಅಲ್ಲ.
ಬ್ಯಾಡ್ರಿ, ಅದು ಉಳಿಯಂಗಿಲ್ಲ ರೀ ಮೇಡಮ್ ಅವ್ರು.
ಹಾ, ಬನ್ನಿ ಹೋಗೋಣ.
ಈಗ ನಿಮ್ದು ಯಾರ್ದಾರ ಒಂದು 10 ರೂಪಾಯಿ ತೊಗೊಂಡೆ ಅಂದ್ರೆ ನನಗೆ ಅದು ಮನಸ್ಸಿಗೆ ಸಮಾಧಾನ ಅನ್ಸಂಗಿಲ್ಲ ರೀ.
ಹ್ಮ್ ಅಲ್ಲ, ಇಷ್ಟೊತ್ತು ನಿಂತ್ಕೊಂಡ್ರು ಇಲ್ಲಿ ಏನು ಸೆಕೆ ಆಗ್ಲಿ ಆತರ ಏನೋ ಆಗ್ತಾ ಇಲ್ವಲ್ಲ, ಉಸಿರು ಕಟ್ಟೋದೇನೋ ಆಗ್ತಾ ಇಲ್ಲ.
ಇಲ್ಲ ರೀ, ಇಲ್ಲ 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 ರೀ.
ನಿಜವಾಗ್ಲೂ ನಾನು ಅತಿಶಯೋಕ್ತಿಗೆ ಹೇಳ್ತಾ ಇಲ್ಲ. ಇಲ್ಲಿ ನಾವು 4 ಜನ ನಿಂತ್ಕೊಂಡಿದೀವಿ, ಆದ್ರೂನು ಗಾಳಿ ಎಲ್ಲ ಬರ್ತಾ ಇದೆ, ನಮ್ಗೇನು ಉಸಿರು ಕಟ್ದಂಗ ಆಗ್ತಾ ಇಲ್ಲ.
ಹ್ಞೂ ರೀ.
ಯಾಕಂದ್ರೆ ನೆಲ ಮಾಳಿಗೆಗೆ ಬಂದಿದ್ದೀವಿ. ಇಲ್ಲಿ ಮಾರ್ಗ ಹೋಗ್ಬೇಕಂದ್ರೆ ಮೇಲೆ 2 ಸ್ಟೆಪ್ಪು ಆತರ 4-5 ಮೆಟ್ಲು ಮಾರ್ಗ ಈಗ ಸುತ್ತಿ ಸುತ್ತಿ ಹೋಗ್ಬೇಕು. ಈ ಕಡೆ ಏನಿಲ್ಲ. ಹೆಂಗ್ ಕಟ್ಟಿದಾರೆ ನೋಡಿ, ನಿಜವಾಗ್ಲೂ ಅದ್ಭುತ.
ಹ್ಞೂ ಹ್ಞೂ.
ಓಕೆ, ಹೋಗೋಣ ಕೊಡಿ, ನಮ್ ಕ್ಯಾಮ್ರಾಮನ್ ಫಸ್ಟ್ ಹೋಗ್ತಾರೆ, ಹೋಗಿ.
ಹ್ಞೂ. ಬ್ಯಾಟ್ರಿ ಕೊಡ್ತೀರೇನು ರೀ?
ಇರ್ರಿ ಸರ್,
ಸಾವ್ಕಾಸ ಐತ್ರಿ.
ಹುಷಾರು. ಅಯ್ಯೋ ಇದೆಯಲ್ವಾ ತಮ್ಮ? ಅಯ್ಯಪ್ಪ, ಎಷ್ಟು ಚಿಕ್ಕ ಬಾಗ್ಲು ಇದು, ಇಷ್ಟೇನೆ.
ಹ್ಞೂ ರೀ.
ಓ, ಡೋರೇ ತುಂಬಾ ದೊಡ್ಡದಿಲ್ಲ, ಯಾವಾಗ್ಲೂ ಮುಚ್ಚಿರುತ್ತೆ.
ಇಲ್ಲ ರೀ. ಹ್ಞೂ ರೀ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.